Hey everyone, welcome back to my channel. So ನಾನಿವತ್ತು ಏನು ಮಾಡ್ತಾ ಇದ್ದೀನಿ? ಸದ್ಯಕ್ಕೆ ಏನೂ ಮಾಡ್ತಾ ಇಲ್ಲ. ಬೆಳಗ್ಗೆಯಿಂದ ಓದ್ಲಾ ಹೊಡ್ಕೊಂಡಿದ್ದೀನಿ. ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಇವರು ಶಬರಿಮಲೆಗೆ ಹೋಗಿದ್ದಾರೆ ಅಲ್ವಾ, ಸೊ ನಾನು ವೈಶು ಇಬ್ಬರೇ ಇದ್ದೀವಿ ಮನೇಲಿ. ಬೆಳಗ್ಗೆಯಿಂದ ಟಿವಿ ನೋಡ್ಕೊಂಡು ಕೂತಿದ್ದೀವಿ. ಈಗ ವೈಶು ಮಲಗಿದ್ದಾಳೆ. ನನಗೆ ಯಾಕೋ ಗಂಟ್ಲು ಆ್ಯಕ್ಚುಲಿ ಕೋಲ್ಡ್ ಕಡಿಮೆ ಆಯಿತು ಅಂತ ಅಂದ್ಕೊಂಡೆ, ಬಟ್ ಮತ್ತೆ ಕೋಲ್ಡ್ ಸ್ಟಾರ್ಟ್ ಆಗಿದೆ. ಬೆಳಗ್ಗೆಯಿಂದ ತುಂಬ ಅಕ್ಷಿ ಅಕ್ಷಿ ಬರ್ತಾ ಇದೆ. ಗಂಟ್ಲು ಯಾಕೋ ಲೈಟಾಗಿ ಪೇಯ್ನ್ ಆಗ್ತಾ ಇದೆ. ಅದಕ್ಕೆ ಲೈಟಾಗಿ ಕಷಾಯ ಮಾಡ್ಕೊಳ್ಳೋಣ ಅಂತ. ಯೂಶ್ವಲಿ ನಾನು ಈ ಕಷಾಯ ಅದೆಲ್ಲ ಮಾಡ್ಕೊಂಡು ಕುಡಿಯೋದಿಲ್ಲ ಆ್ಯಂಡ್ ಹಾಸ್ಪಿಟಲ್ಗೂ ಹೋಗೋದಿಲ್ಲ. ಸ್ವಲ್ಪ ಬಿಸಿನೀರನ್ನ ಕುಡಿದು ಕುಡಿದು ಹಾಗೆ ವಾಸಿ ಮಾಡ್ಕೊತೀನಿ. ಯಾವುದೇ ಒಂದು ಫೀವರ್ ಅಥವಾ ಕೋಲ್ಡ್ ಕಾಫ್ ಏನೇ ಇದ್ರೂ ಆದಷ್ಟು ಮನೆಯಲ್ಲೇ ಕ್ಯೂರ್ ಮಾಡ್ಕೊಳ್ಳೋಣ ಅಂತ ನೋಡ್ತೀನಿ. ಇಂಜೆಕ್ಷನ್ ಅಂದರೆ ನನಗೆ ಸ್ವಲ್ಪ ಭಯ. ಸೊ ಹಾಸ್ಪಿಟಲ್ಗೆ ಹೋಗೋದಿಲ್ಲ. ಇನ್ನು ಮೆಡಿಸನ್ಸ್ ಅಂತೂ ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಹಾಗಾಗಿ ಜಾಸ್ತಿ ಎಲ್ಲ ಮೆಡಿಸನ್ಸ್ ಯೂಸ್ ಮಾಡೋದಿಲ್ಲ.
ಸೊ ಇಬ್ಬರೇ ಇರೋದ್ರಿಂದ ಏನು ಕುಕ್ ಮಾಡ್ಕೊಳ್ಳೋದು ಗೊತ್ತಿಲ್ಲ. ಅಂದರೆ ಕಡಿಮೆ ಕಡಿಮೆನೇ ಕುಕ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಪುಲಾವ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಕಿಚಡಿ ಟೈಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಆ್ಯಕ್ಚುಲಿ ನೀರು ಜಾಸ್ತಿನೇ ಹಾಕಿದ್ದು, ಬಟ್ ಸ್ಟಿಲ್ ಅದು ಸ್ವಲ್ಪ ಈ ರೀತಿ ಆಗಿದೆ ಅಷ್ಟೇ. ಕಿಚಡಿ ಟೈಪ್ ಆಗಿದ್ರೆ ಸ್ವಲ್ಪ ಚಳಿ ಚಳಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಸ್ಟಿಲ್ ಫೈನ್, ಟೇಸ್ಟು ತುಂಬಾ ಚೆನ್ನಾಗಿತ್ತು. ಸೊ ಅದ್ರ ಜೊತೆಗೆ ಮೊಸರು ಬಜ್ಜಿನ ಮಾಡಿಕೊಂಡು ನಮ್ಮಿಬ್ಬರದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ದೆ. ಸೊ ಇಬ್ಬರೇ ಇರೋದ್ರಿಂದ ಮಧ್ಯಾಹ್ನಕ್ಕೂ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನೇ ಹಾಟ್ ಬಾಕ್ಸಲ್ಲಿ ಸೇವ್ ಮಾಡಿಟ್ಕೊಂಡು. ಮೋರೋವರ್ ವೈಶು ಸ್ವಲ್ಪ ಖಾರ ತಿನ್ನೋದು ಕಡಿಮೆನೆ. ಸೊ ಹಾಗಾಗಿ ಅವಳಿಗೆ ವೈಟ್ ರೈಸ್ ಮಾಡಿಕೊಂಡು ಇಬ್ಬರು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಸ್ವಲ್ಪ ಮೆತ್ತ ಮೆತ್ತಗಾಗಿದೆ ಅಷ್ಟೇ. ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿದೆ ಅಲ್ವಾ, ಸೊ ಮೆತ್ತಗಾಗಿದೆ. ಬಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಸೊ ಫುಲ್ ಡೇ ಹಾಗೂ ಹೀಗೂ ಟೈಮ್ ಪಾಸ್ ಮಾಡಿದೆ, ಮೊಬೈಲ್ ನೋಡಿಕೊಂಡು, ಟಿವಿ ನೋಡಿಕೊಂಡು.
ಸೊ ವೈಶು ಮಲ್ಕೊಂಡಿದ್ದಾಳೆ. ಲೈಟಾಗಿ ಏನಾದರೂ ಕಷಾಯ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಹೇಗೆ ಮಾಡ್ತಾ ಇದ್ದೀನಿ ಅಂತ ನಿಮಗೂ ತೋರಿಸ್ತೀನಿ.
ಈವ್ನಿಂಗ್ 5 ಓ ಕ್ಲಾಕ್ವರೆಗೂ ಹೀಗೇ ಟೈಮ್ ಪಾಸ್ ಮಾಡಿದ್ದಾಯಿತು. ಮುನಿಯವರು ಯೂಶ್ವಲಿ ಯಾವಾಗಲೂ ಮಾಲೆ ಹಾಕೊಂಡು ಹೋದರೆ 4 to 5 days ಇಲ್ಲ 6 ಡೇಸ್ ಆಗಿಬಿಡುತ್ತೆ. ಎಲ್ಲ ಕಡೆ ದೇವಸ್ಥಾನ ಓಡಾಡ್ಕೊಂಡು ಬರ್ತಾರೆ.
ಆ್ಯಕ್ಚುಲಿ ಮುನಿಯವ್ರಿಗೆ ದೇವಸ್ಥಾನದಲ್ಲಿ ದರ್ಶನ ಆಗಿದೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ 10 ಓ ಕ್ಲಾಕ್ಗೆಲ್ಲ ದರ್ಶನ ಮುಗ್ದಿತ್ತು. ಈಗ ಅಲ್ಲಿಂದ ಪಳನಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನು ಆಫ್ಟರ್ನೂನ್ ಕಾಲ್ ಮಾಡಿದ್ದು. ಸೊ ಪಳನಿ ಮುಗಿಸ್ಕೊಂಡು ನೆಕ್ಸ್ಟ್ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಅಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಅಲ್ಲೇ ಬೆಟ್ಟದಲ್ಲೇ
ಮಾಲೆನ ತೆಗಿಯೋದು. ಸೊ ಈ ಸರಿ ಏನೋ ಇಲ್ಲಿ ಮನೆ ಹತ್ರ ಬಂದು ದೇವಸ್ಥಾನದಲ್ಲಿ ತೆಗಿತೀನಿ ಅಂತ ಹೇಳಿದರು. ಬಟ್ not sure ದೇವಸ್ಥಾನದಲ್ಲೇ ತೆಗಿತಾರೋ ಇಲ್ಲಿಗೆ ಬಂದ ಮೇಲೆ ತೆಗಿತಾರೆ ಅಂತ.
ಫ್ರೈಡೇ ನೈಟ್ ಅಥವಾ ಸ್ಯಾಟರ್ಡೆ ಮಾರ್ನಿಂಗ್ ಬ್ಯಾಂಗ್ಳೂರ್ ರೀಚ್ ಆಗ್ಬೋದು. ಬಟ್ ಖುಷಿ ವಿಷಯ ಏನಪ್ಪ ಅಂದರೆ, ಶಬರಿಮಲೆಯಲ್ಲಿ
ಯಾವುದೇ ಥರ ರಶ್ ಇಲ್ದಿರ ತುಂಬ ಈಸಿಯಾಗಿ ದರ್ಶನ ಮುಗ್ದಿದೆ. ರಶ್ ಇದ್ದಿದ್ರೆ maybe 1 or 2 days ಕೂಡ ತಗೊಳುತ್ತೆ ಕೆಲವೊಂದು ಸರಿ. ಲಾಸ್ಟ್ 15 ಡೇಸ್ ಬಿಫೋರ್ ನಮ್ಮ ಮಾವ ಹೋಗಿದ್ರು, ಸಿಕ್ಕಾಪಟ್ಟೆ ರಶ್ ಇತ್ತು ಅಂತ ಹೇಳ್ತಾ ಇದ್ರು. ನಾನು ವೈಶು ಇಬ್ಬರೇ ಇರೋದ್ರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಭಯ ಏನೂ ಇಲ್ಲ, ಅಕ್ಕಪಕ್ಕದಲ್ಲಿ ಇರ್ತಾರೆ ಫ್ರೆಂಡ್ಸ್ ಎಲ್ಲರೂ, ಅಕ್ಕನೂ ಇಲ್ಲೇ ಇದ್ದಾರೆ ಪಕ್ಕದಲ್ಲೇ. ಸೊ ಏನಾದರೂ ಫೋನ್ ಮಾಡಿದ್ರೆ ಬೇಗನೆ ಬಂದುಬಿಡ್ತಾರೆ. ಆ್ಯಂಡ್ ನನಗೂ ಒಬ್ಬಳೇ ಇದ್ದು ಚೆನ್ನಾಗಿ ಅಭ್ಯಾಸ ಆಗಿದೆ. ಅಂದರೆ ಯಾರೂ ಮನೇಲಿಲ್ಲ ಅಂತಂದರೆ ಭಯ ಪಡೋದು ಆ ಥರ ಎಲ್ಲ ಏನೂ ಇಲ್ಲ. ನನಗೆ ಪ್ರಾಕ್ಟೀಸ್ ಆಗಿದೆ, ಸೊ ಧೈರ್ಯವಾಗೇ ಇರ್ತೀನಿ ಮನೇಲಿ. ಸೊ ಒಗ್ಗರಣೆ ಮಾಡ್ಕೊಳ್ಳೋಣ ಕಡಲೆಪುರಿ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹೀಟ್ ಮಾಡ್ಕೋತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು.
ಯೂಶಲಿ ಮುನಿ ಮನೇಲಿಲ್ಲ ಅಂತಂದರೆ ಇದೇ ರೀತಿ ಓತ್ಲ ಹೊಡ್ಕೊಂಡು ಜಸ್ಟ್ ನಮ್ಮ ಡೇ ಫುಲ್ ರ್ಯಾಂಡಮ್ ಆಗೇ ಇರುತ್ತೆ. ಒಂದು ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ.
ಕಡಲೆ ಬೀಜ ಫ್ರೈ ಆಗಿದೆ. ಸೊ ಲೈಟಾಗಿ ಕಲರ್ ಡಿಫ್ರೆನ್ಸಲ್ಲೇ ಗೊತ್ತಾಗುತ್ತೆ ಅಲ್ವಾ. ಸೊ ಕಡಲೆ ಬೀಜ ಫ್ರೈ ಆದಮೇಲೆ ಲೈಟಾಗಿ ಕ್ರಷ್ ಮಾಡ್ಕೊಂಡಿರೋಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡಿಕೊಂಡೆ.
ಆ್ಯಕ್ಚುಲಿ ಇದು ಮನೆಯಲ್ಲೇ ಮಾಡ್ಕೊಂಡಿರೋದು, ಹಸಿ ಮೆಣಸಿನ್ಕಾಯಿನ ಒಣಗಿಸ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಖಾರ ಇದೆ. ಬೇಕಿದ್ರೆ ಸ್ವಲ್ಪ ಹುರ್ಗಡ್ಲೆನ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ. ಆಲ್ರೆಡಿ ಸಾಲ್ಟ್ ಇರುತ್ತೆ, ಬೇಕಂದ್ರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋಬೋದು. ಚಳಿ ಚಳಿಗೆ ಇದೊಂಥರ ತಿಂತಾ ಇದ್ರೆ ಟೀ ಕಾಫಿ ಜೊತೆ. ಆ್ಯಕ್ಚುಲಿ ಟೀ ಕಾಫಿ ಏನೂ ಅಷ್ಟು ಅಭ್ಯಾಸ ಇಲ್ಲ, ಬಟ್ ಸ್ಟಿಲ್ ಟೀ ಕಾಫಿ ಎಲ್ಲ ಜಾಸ್ತಿ ಕುಡಿದ್ರೆ ಮುನಿ ಬೈತಾರೆ. ಸೊ ಮುನಿ ಮುಂದೆ ಕುಡಿಯೋದಿಲ್ಲ, ಮುನಿ ಇಲ್ದಿದ್ದಾಗ ಕುಡಿತೀನಿ.
ಅದು ಸಹ ತುಂಬ ರೇರಾಗಿ ಕುಡಿಯೋದು. ತುಂಬ ಹೆಡ್ಡೇಕ್ ಇದ್ದರೆ, ಇಲ್ಲಾಂತಂದರೆ ಈ ಥರ ಗಂಟ್ಲು ನೋವು, ಚಳಿ ಆ ಥರನೇ ಇದ್ದರೆ ತುಂಬ ಅಂದರೆ ತುಂಬ ರೇರ್ ಕೇಸಸಲ್ಲಿ ಕುಡಿಯೋದು. ಸೊ ಅದರಿಂದ ಇವಾಗ ಆ್ಯಕ್ಚುಲಿ ಇವಾಗಲೂ ಕಾಫಿ ಮಾಡ್ಕೋತಾ ಇಲ್ಲ, ಕಾಫಿ ಟೀ ಏನೂ ಮಾಡ್ಕೋತಾ ಇಲ್ಲ. ಹೇಳಿದ್ನಲ್ವ ಕಷಾಯ ಮಾಡ್ಕೋತಾ ಇದ್ದೀನಿ ಅಂತ, ಅದನ್ನೇ ಕುಡಿಯೋದು.
ಕಾಫಿ ಟೀ ಕೂಡ ಹೆಲ್ತ್ ವೈಸ್ ಅಷ್ಟೊಂದು ಒಳ್ಳೇದಲ್ಲ ಅಲ್ವಾ? ಸೊ ಅದರಿಂದ ಜಾಸ್ತಿ ಕುಡಿಯೋಕ್ಕೆ ಹೋಗೋದಿಲ್ಲ. ಆಫೀಸಲ್ಲಿರಬೇಕಾದ್ರೆ ಯಾವಾಗಲೂ ಲೆಮನ್ ಟೀ ತುಂಬ ಅಂದರೆ ತುಂಬ ಕುಡಿತಾ ಇದ್ದೆ. ಬಟ್ ಈಗ ಅದನ್ನು ಅಭ್ಯಾಸ ಕಡಿಮೆ ಮಾಡ್ಕೊಂಡಿದ್ದೀನಿ. ಕಾಫಿ, ಟೀ, ಹಾಲು ಯಾವುದೂ ಅಷ್ಟೊಂದು ಅಭ್ಯಾಸ ಇಲ್ಲ. ತುಂಬ ರೇರ್ ಕೇಸಸಲ್ಲಿ ಕಾಫಿ ಟೀ ಕುಡಿತೀನಿ. ಆ್ಯಂಡ್ ಯಾವಾಗಾದರೂ ಬೇಕು ಅಂದರೆ ಹಾರ್ಲಿಕ್ಸ್ ಕುಡಿಯೋದಷ್ಟೇ.
ಸೂಪರ್ ಆಗಿದೆ.
ಆ್ಯಕ್ಚುಲಿ ಮಾರ್ನಿಂಗಿಂದ ವೈಶು ಫ್ರೆಂಚ್ ಫ್ರೈಸ್ ಬೇಕು ಅಂತ ಕೇಳ್ತಾ ಇದ್ಲು. ಹೊರಗಡೆ ಹೋಗಿ ತೊಗೊಂಬರೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಮನೇಲೇ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಆಲೂಗಡ್ಡೆ ಉದ್ದ ಇರೋ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮೇಲೆ ಇರೋ ಸಿಪ್ಪೆನೆಲ್ಲ ಚೆನ್ನಾಗಿ ಪೀಲ್ ಮಾಡಿಕೊಂಡು ಇದನ್ನು ವಾಟರಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ನಮಗೆ ಹೊರಗಡೆ ಸಿಗುತ್ತೆ ಅಲ್ವಾ, ಆ ಥರ ಬೇಕಂದ್ರೂ ಕಟ್ ಮಾಡ್ಕೋಬೋದು. ರ್ಯಾಂಡಮಾಗಿ ನಿಮಗೆ ಬೇಕಾಗಿರೋ ಶೇಪ್ಸಲ್ಲೇ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಉದ್ದುದ್ದವಾಗಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ನಮಗೆ ಹೊರಗಡೆನೂ ಇದೇ ರೀತಿ ಸಿಗುತ್ತೆ ಅಲ್ವಾ? ಸೊ ಈ ರೀತಿ ಕಟ್ ಮಾಡ್ಕೋಬೋದು. ನಾನು ಇದನ್ನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಕಂಪ್ಲೀಟ್ ರೆಸಿಪಿನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಫ್ರೆಂಚ್ ಫ್ರೈಸ್ ರೆಸಿಪಿನ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅದನ್ನು ಚೆಕ್ ಮಾಡ್ಬೋದು ಫಾರ್ ಬೆಟರ್ ಕ್ಲಾರಿಟಿ. ಸೊ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದರಲ್ಲಿರುವಂಥ ಸ್ಟಾರ್ಚ್ ರಿಮೂವ್ ಮಾಡೋದಕ್ಕೆ ನಾನು 1-2 ನಿಮಿಷ ನೀರಲ್ಲಿ ಹಾಕಿ ಹಾಗೆ ಬಿಟ್ಟಿದ್ದೆ. ಸೊ ಮೇಲೆ ಎಲ್ಲ ಅದು ಸ್ಟಾರ್ಚ್ ಎಲ್ಲ ರಿಮೂವ್ ಆದಮೇಲೆ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಕಟ್ ಮಾಡ್ಕೊಂಡಿರೋ ಸ್ಲೈಸಸ್ನ ಅದರಲ್ಲಿ ಹಾಕಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಒಂದು 3 ಮಿನಿಟ್ಸು ಹಾಟ್ ವಾಟರಲ್ಲೇ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಹೊರಗಡೆ ತೆಗೆದು ಒಂದು ಕಾಟನ್ ಕ್ಲಾತಲ್ಲಿ ಫ್ರೈಸಲ್ಲಿರೋವಂಥ ವಾಟರ್ನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ತೆಗ್ದಿದ್ದೀನಿ. ಸೊ ಅದಾದಮೇಲೆ ಒಂದು ಪ್ಯಾನಲ್ಲಿ ಡೀಪ್ ಫ್ರೈಗೆ ಆಗೋಷ್ಟು ಆಯಿಲ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಸೆಮಿ ಫ್ರೈ ಮಾಡ್ಕೊಂಡಿದ್ದೀನಿ, ಕಂಪ್ಲೀಟಾಗಿ ಫ್ರೈ ಮಾಡ್ಕೊಂಡಿಲ್ಲ. ಸೊ ಇದನ್ನು ಡಬಲ್ ಫ್ರೈ ಮಾಡ್ಕೊಳ್ಳೋದ್ರಿಂದ ಸೆಮಿ ಫ್ರೈ ಮಾಡ್ಕೊಂಡಿದ್ದೆ. ಫ್ರೈ ಮಾಡ್ಕೊಂಡಿರೋದನ್ನ ತೆಗ್ದಾದ್ಮೇಲೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿ ಜಸ್ಟ್ 1 ಅವರ್ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲೂ ಇಡ್ಬೋದು, ನಡೆಯುತ್ತೆ. ಸೊ ಫ್ರಿಜ್ಜಲ್ಲಿ ಇಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಹೊರಗಡೆ ಯಾವ ಯಾವ ಥರ ಸಿಗುತ್ತೋ ಅದೇ ರೀತಿಯೇ ಬರುತ್ತೆ. ಸೊ ಇನ್ ಕೇಸ್ ಫ್ರಿಜ್ ಏನಾದರೂ ಇಲ್ಲ ಅಂತಂದರೆ ಆಯಿಲಿಂದ ತೆಗ್ದಿದ್ದಾದಮೇಲೆ ಜಸ್ಟ್ 1 ಅವರ್ ಅದು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಟ್ಟು ಮತ್ತೆ ಇನ್ನೊಂದು ಸರಿ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗಿಬೇಕು ಹೊರಗಡೆ. ಸೊ ನೋಡ್ತಾ ಇದ್ದೀರಲ್ವ, ಈ ಕಲರ್ ಇದ್ದರೆ ಸಾಕಾಗತ್ತೆ. ಇಷ್ಟೇ ಸಿಂಪಲ್ಲಾಗಿ ನಾನು ಯಾವಾಗಲೂ ಫ್ರೆಂಚ್ ಫ್ರೈಸ್ನ ಮಾಡ್ಕೊಳ್ಳೋದು. ಇದಕ್ಕೆ ಯಾವುದೇ ಥರ ಮಸಾಲೆ ಇದೆಲ್ಲ ಆ್ಯಡ್ ಮಾಡಿಲ್ಲ ನಾನು, ಜಸ್ಟ್ ಪ್ಲೇನಾಗಿ ಮಾಡ್ಕೊಂಡಿದ್ದೀನಿ. ಈಗ ಕಷಾಯ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಒಂದು ಹಾಫ್ ಇಂಚಷ್ಟು ಜಿಂಜರ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಮೇಲೆ ಎಲ್ಲ ಸಿಪ್ಪೆನ ತೆಗೆದು. ಒಂದು ಗ್ಲಾಸ್ ಮಾಡ್ಕೊಳ್ಳೋದಕ್ಕೆ ಸೊ ಹಾಫ್ ಇಂಚಷ್ಟು ಸಾಕಾಗುತ್ತೆ. ಆ್ಯಕ್ಚುಲಿ ಇದು ಕಷಾಯ ಅನ್ನೋದಕ್ಕಿಂತ ಒಂಥರ ಬಾದಾಮ್ ಡ್ರಿಂಕ್ ಥರನೇ ಇರುತ್ತೆ.
ಸೊ ಮೊದಲು ಒಂದಿಷ್ಟು ಲೆಮನ್ ಟೀ ಆದರೆ ಸಾಕಾಗುತ್ತೆ.
ನನಗಿದು ತುಂಬಾ ಇಷ್ಟ.
ಮೆಣಸು ಹಾಕಿರ್ತೀವಲ್ವ, ಮೆಣಸು ಮತ್ತು ಈ ಶುಂಠಿದು ಎಲ್ಲ ಒಂಥರ ಖಾರ ಖಾರ ಥರ ಇರುತ್ತೆ. ಸೊ ಗಂಟ್ಲಿಗೆ ಒಂಥರ ಫೀಲ್ ಆಗುತ್ತೆ, ಚೆನ್ನಾಗಿರುತ್ತೆ ಬಿಸಿ ಬಿಸಿ ಕುಡಿತಾ ಇದ್ದರೆ. ಸೊ ಜಿಂಜರ್ನು ಕೂಡ ಚಾಪ್ ಮಾಡ್ಕೊಂಡಿದ್ದೀನಿ. 6 to 7 ಕಾಳು ಮೆಣಸನ್ನ ಯೂಸ್ ಮಾಡ್ಕೋಬೋದು. ಇದನ್ನು ಬೇಕಂದರೆ ನೀವು ಪುಡಿ ಮಾಡ್ಕೋಬೋದು, ಅಂದರೆ ಲೈಟಾಗಿ ಜಜ್ಜಿ ಕೂಡ ಹಾಕ್ಕೋಬೋದು. ಬೇಡ ಜಾಸ್ತಿ ಖಾರ ಆಗುತ್ತೆ ಅನ್ನೋ ಥರ ಇದ್ದರೆ ಜಸ್ಟ್ ಪುಡಿ ಮಾಡ್ದಿರಾ ಹಾಗೇ ಹಾಕ್ಕೋಬೋದು. ನಾನಿಲ್ಲಿ 6 to 7 ತೊಗೊಂಡಿದ್ದೀನಿ. ಆ್ಯಂಡ್ ಧನಿಯಾನೂ ಅಷ್ಟೇ 1 to 2 table spoons ಅಷ್ಟು ಧನಿಯಾ ಕಾಳು ತಗೋಬೇಕು. ಜೊತೆಗೆ ಸ್ವೀಟ್ನೆಸ್ ಪರ್ಪಸ್ಗೋಸ್ಕರ ಒಂದು ಹಾಫ್ ಲೆಮನ್ನಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋ ಹಾಗಿಲ್ಲ. ಸಕ್ಕರೆ ಶೀತ ಅಂತ ಅಂತಾರಲ್ವ, ಸೊ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಇದು ಮಾಡಿಕೊಂಡು ಏನೂ ಯೂಸ್ ಇರೋದಿಲ್ಲ. ಸೊ ಸಕ್ಕರೆ ಬದಲಾಗಿ ಬೆಲ್ಲ ಆ್ಯಡ್ ಮಾಡ್ಕೊಳ್ಳೋದೇ ಬೆಟರ್ ಅಂತ ಹೇಳ್ಬೋದು. ಸೊ ನೀವು ಯಾವ ಗ್ಲಾಸಲ್ಲಿ ಕಾಫಿ ಟೀ ಕುಡಿತೀರಾ ಆ ಗ್ಲಾಸಲ್ಲಿ ಒಂದು ಫುಲ್ ಗ್ಲಾಸಷ್ಟು ನೀರನ್ನ ಹಾಕೋಬೇಕು. ನೀರು ಚೆನ್ನಾಗಿ ಬಾಯ್ಲ್ ಆದಮೇಲೆ ಧನಿಯಾ ತಗೊಂಡಿರ್ತೀವಲ್ವ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಶುಂಠಿನ ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ನಿಮಗೆ ಸ್ವೀಟ್ನೆಸ್ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಒಂದು ಹಾಫ್ ಲೆಮನ್ ಸೈಜ್ ಅಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ಪೆಪ್ಪರ್ ಅಷ್ಟೇ ನಾನು ಡೈರೆಕ್ಟಾಗಿ ಹಾಗೆ ಹಾಕೋತಾ ಇದ್ದೀನಿ. ಪುಡಿ ಮಾಡಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಖಾರ ಅನ್ನೋ ಥರ ನನಗೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಪುಡಿ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಬೆಲ್ಲ ಕರಗೋ ಅಷ್ಟರಲ್ಲಿ ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ ಅದರಲ್ಲಿರೋ ಎಲ್ಲ ಒಂಥರ ರಸ ಥರ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಇಲ್ಲಿ ಒಂದು ಕಾಲು ಚಮಚದಷ್ಟು ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಆ್ಯಕ್ಚುಲಿ ಕಷಾಯ ಇದೆಲ್ಲ ಆಗೋದಿಲ್ಲ, ಬಟ್ ಏನಂದರೆ ಕೆಮ್ಮು ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಆ್ಯಂಡ್ ಥ್ರೋಟ್ ಪೇಯ್ನ್ ಕೂಡ ಇದೆ ಸ್ವಲ್ಪ. ಸೊ ಹಾಗಾಗಿ ಇದು ಮಾಡ್ಕೋತಾ ಇರೋದು.
ಆ್ಯಕ್ಚುಲಿ ಇದು ಜಿಂಜರ್ ಎಲ್ಲ ಹಾಕಿರ್ತೀವಲ್ವ, ಅದ್ರದ್ದು ಟೇಸ್ಟ್ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತಲ್ಲ. ಜಸ್ಟ್ ಲೈಕ್ ಬಾದಾಮ್ ಡ್ರಿಂಕ್ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿಯೇ ಇರುತ್ತೆ. ಸ್ವಲ್ಪ ಘಾಟಾಗಿರುತ್ತೆ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಕುಡಿಬೋದು.
ಸೊ ಇದು ಚೆನ್ನಾಗಿ ಕುದ್ದಿದಾದ್ಮೇಲೆ ಇನ್ನೊಂದು ಕಡೆ ಹಾಲನ್ನ ಕಾಯ್ಸೋಕೆ ಇಟ್ಕೊಳ್ತೀನಿ. ಸೊ ಇದು ಚೆನ್ನಾಗಿ ಮರಳ್ತಾ ಇದೆ, ತೋರಿಸ್ತೀನಿ ಬನ್ನಿ ಇಲ್ಲಿ. ಸೊ ಈ ರೀತಿ ಚೆನ್ನಾಗಿ ಅದು ಬಾಯ್ಲ್ ಆಗ್ತಾ ಇದ್ರೆ ನೋಡಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಇಲ್ಲಿ. ಇದು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತುಳಸಿ ಮನೆ ಪಕ್ಕದಲ್ಲೇ ಇದೆ, ಕಿತ್ಕೊಂಡು ಬಂದು ಒಂದಿಷ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ.
ತುಳಸಿ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಅದರದ್ದು ಫ್ಲೇವರ್ ಚೆನ್ನಾಗಿ ಬಾಯ್ಲ್ ಆದಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ.
ಇಲ್ಲಿ ಆಲ್ಮೋಸ್ಟ್ ಇದಾಗಿದೆ, ಬೆಲ್ಲ ಎಲ್ಲ ಕರಗಿದೆ.
ಆ್ಯಕ್ಚುಲಿ ವಾಟರ್ ಇಲ್ಲಿವರೆಗೂ ಹಾಕಿದ್ದೆ ಆಯಿತಾ. ಇದು ಚೆನ್ನಾಗಿ ಕಾದು ಕಾದು ಇಷ್ಟಾಗಿದೆ. ಒಂದು ಫುಲ್ ಗ್ಲಾಸಷ್ಟು ವಾಟರ್ ಹಾಕಿದ್ದೆ. ಈಗ ಇದು ಚೆನ್ನಾಗಿ ಕಾದು ಅಂದರೆ ಬಾಯ್ಲ್ ಆಗಿ ಹಾಫ್ ಗ್ಲಾಸ್ ಅಷ್ಟಾಗಿದೆ. ಈಗ ಇದಕ್ಕೆ ಕಾದಿರುವಂಥ ಹಾಲನ್ನ ಹಾಕುತ್ತಾ ಇದ್ದೀನಿ. ಜಾಸ್ತಿ ಮಾಡೋದಿಲ್ಲ, ಜಸ್ಟ್ ಒನ್ ಟೈಮ್ಗೆ ಆಗುವಷ್ಟು ಅಷ್ಟೇ. ಸ್ವಲ್ಪ ಒಂದು ಇದೊಂದು ಹಾಫ್ ಗ್ಲಾಸ್ ಅಷ್ಟಿದೆ, ಇನ್ನೊಂದು ಹಾಫ್ ಗ್ಲಾಸ್ ಅಷ್ಟು ಹಾಲನ್ನ ಹಾಕೋತಾ ಇದ್ದೀನಿ.
ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡ್ಕೊಳ್ಳೋದಕ್ಕಿಂತ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ.
ಆಲ್ಮೋಸ್ಟ್ ಆಗಿದೆ.
ಸೊ ಚೆನ್ನಾಗಿ ಬಾಯ್ಲ್ ಆಗಿದೆ, ನೋಡ್ತಿರ್ಬೋದು ನೀವೇ.
ನೋಡ್ತಾ ಇದ್ದೀರಲ್ವ, ಈ ಸೈಡಲ್ಲೆಲ್ಲ ಇದಾಗಿದೆ.
ನಿಮ್ಮ ಹತ್ರ ಮಾತಾಡ್ಕೊಂಡು ವೈಶು ಎದ್ದಿದ್ದಾಳ ಅಂತ ನೋಡ್ಕೊಂಡು ಬರೋ ಅಷ್ಟರಲ್ಲಿ
ನಿಮ್ಮ ಕಡೆ ನೋಡಿಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಹಾಲು ಚೆಲ್ಲೋಗ್ಬಿಡ್ತು, ಉಕ್ಬಿಡ್ತು ಹಾಲು. ಸೊ ಇದಾಗಿದೆ. ಈಗ ಶುಂಠಿ ಹಾಕಿರೋದೆಲ್ಲ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಗೊತ್ತಾ? ಸೊ ಇದನ್ನ ತೋರಿಸ್ದೆ ಅಲ್ವಾ, ಕಡಲೆಪುರಿನ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈಗ ವೈಶು ಮಲ್ಕೊಂಡಿದ್ದಾಳೆ. ಸೊ ಈಗ ಹಾಲು ಕುಡಿದು, ಹಾಲ ಕಷಾಯ ಕುಡಿದು ಫ್ರೆಂಡ್ ಮನೆಗೆ, ಮಾರ್ನಿಂಗಿಂದ ಇಬ್ಬರೇ ಇದ್ದೀವಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಸೊ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ವೈಶು ಎಷ್ಟೊತ್ತಿಗೆ ಎದೊಳ್ತಾಳೋ ಅಂತ. ಈಗ ಆಲ್ರೆಡಿ ಟೈಮ್ 6:30 ಆಗಿದೆ. ಸೊ ಅವರು ಕೆಲಸದಿಂದ ಬರೋ ಅಷ್ಟರಲ್ಲಿ ಲೇಟ್ ಆಗುತ್ತೆ, I mean ಈ ಟೈಮೇ ಆಗುತ್ತೆ. ಸೊ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಹೋಗ್ತೀವಿ. ಸ್ಕಿನ್ ಎಲ್ಲ ಡ್ರೈ ಡ್ರೈ ಆಗಿದೆ. ಆ್ಯಕ್ಚುಲಿ ಇವಾಗ ಒಂದು ಕಡಾಯಿ ಇಟ್ಟಿದ್ದೀವಿ ಆಯಿತಾ. ವಾಟರ್ ತುಂಬ ಕಡಿಮೆ ಕುಡಿತಾ ಇದ್ದೀನಿ. ಆ ಕಡಾಯಲ್ಲಿ ಎತ್ಕೊಂಡು, ಅಂದರೆ ಕಡಾಯಿ ಅಲ್ಲ, ಏನದು ಮಡಕೆ, ಅಂದರೆ ಆ್ಯಕ್ಚುಲಿ ತುಂಬ ಲಾಂಗ್ ಟೈಮಿಂದ ಇಟ್ಟಿದ್ದೀವಿ. ಬಟ್ ಈಗ ಚಳಿ ಇದೆ ಅಲ್ವಾ, ಅದನ್ನು ತೆಗ್ದಿರ್ಬೋದಿತ್ತು. ಬಟ್ ಸ್ಟಿಲ್ ಅದೇ ಇರಲಿ ಅಂತ ಹೇಳ್ಬಿಟ್ಟು ಅದರಲ್ಲೇ ಇಟ್ಬಿಟ್ಟು ಕುಡಿತಾ ಇದ್ದೀವಿ. ಅದರಲ್ಲಿ ಅಂದರೆ ಟ್ಯಾಪ್ ಥರನೇ ಇದೆ ಅದು, ಆಲ್ಮೋಸ್ಟ್ ಈ ಥರ ಎತ್ಬಿಟ್ಟು ಕುಡಿಯೋದು. ಅದನ್ನು ಈ ರೀತಿ ಗ್ಲಾಸ್ಗೆ ಎತ್ಬಿಟ್ಟು ಕುಡಿಯೋಷ್ಟು ಪೇಷನ್ಸ್ ಇಲ್ಲ. ಸೊ ಗ್ಲಾಸಲ್ಲಿ ಇಲ್ಲ ಬಾಟಲಲ್ಲಿ ಏನು ವಾಟರ್ ಇರುತ್ತೆ ಅದನ್ನು ಮಾತ್ರ ಸ್ವಲ್ಪ ಇದ್ರೆ ಸ್ವಲ್ಪನೇ ಕುಡಿದ್ಬಿಟ್ಟು ಸೈಲೆಂಟ್ ಆಗಿಬಿಡ್ತಾ ಇದ್ದೀನಿ. ಅದಕ್ಕೆ ಫುಲ್ಲು ಸ್ಕಿನ್ ಲೈಟ್ ಲೈಟ್ ಚಿಕ್ಕ ಚಿಕ್ಕದಾಗಿ ಪಿಂಪಲ್ಸ್ ಎಲ್ಲ ಬಂದುಬಿಟ್ಟಿದೆ, ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆ. ಫುಲ್ ಎಲ್ಲ ಕಟ್ತಾ ಕಿಚ ಕಿಚ ಅಂತ ಫೀಲ್ ಆಗ್ತಾ ಇದೆ ಇಲ್ಲೆಲ್ಲ. ಸ್ಕಿನ್ ಕೂಡ ಡ್ರೈ ಡ್ರೈ ಫೀಲ್ ಆಗ್ತಾ ಇದೆ. ನೋಡಿ ನೋಡಿ ಎಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ.
ಸೊ ಆ್ಯಂಡ್ ಇಲ್ಲೆಲ್ಲ ನನಗೆ ಒಂದು ಕಲರ್ ಇದೆ. ಈ ಪಾರ್ಟಲ್ಲಿ ಮಾತ್ರ, ಫೋರ್ ಹೆಡಲ್ಲಿ ಮಾತ್ರ ಒಂದು ಲೈಟಾಗಿ ಟ್ಯಾನ್ ಆಗಿರೋ ಥರ ಕಾಣಿಸ್ತಾ ಇದೆ ಅಲ್ವಾ? ಅದೇನಾಯಿತು ಗೊತ್ತಾ?
ಒಂದ್ಸರಿ ಇದೇ ರೀತಿ ಹಾಲು ಕಾಯಿಸ್ಬೇಕಾದ್ರೆ ಹಾಲು ಮುಖದ ಮೇಲೆ ಎಗರ್ಬಿಟ್ಟಿತ್ತು. ತುಂಬ ಅಂದರೆ ತುಂಬ ಭಯಂಕರವಾಗಿ ಆಗಿತ್ತು ಮುಖ ಮಾತ್ರ.
ಕಾಣಿಸ್ತಾ ಇದೆ ಅಲ್ವಾ? ಈ ಪಾರ್ಟ್ ಫೋರ್ ಹೆಡ್ಡಲ್ಲಿ ಮಾತ್ರ ಲೈಟಾಗಿ ಕಲರ್ ಚೇಂಜ್ ಆಗಿದೆ.
ಸೊ ಇದು ಆಲ್ಮೋಸ್ಟ್ ಆಗಿದೆ. ಸೊ ನೋಡ್ತಾ ಇದ್ದೀರಲ್ವ, ಈ ಸೈಡಲ್ಲೆಲ್ಲ ಇದಾಗಿದೆ.
ಸೊ ಇದು ಆಲ್ರೆಡಿ ಆಗಿದೆ, ಚೆನ್ನಾಗಿ ಮಾಡ್ತಾ ಇದೆ. ಆಗಿದೆ. ಚೆನ್ನಾಗಿದೆ. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ.
ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ಸೊ ಇದಾಗಿದೆ. ಸ್ವಲ್ಪ ಬಿಸಿ ಇದೆ. ಗಂಟ್ಲಿಗೆಲ್ಲ ಬಿಸಿ ಬಿಸಿ ಖಾರ ಖಾರ ಚೆನ್ನಾಗಿದೆ. ಆ್ಯಕ್ಚುಲಿ ಕೋಲ್ಡ್ ಅಂದರೆ ವಿಂಟರಲ್ಲಿ ಈ ಥರ ನೀವು ಒಂದು ಟ್ರೈ ಮಾಡಿ. ಸೊ ಈ ಥರ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಶುಂಠಿದು, ಶುಂಠಿ ಹಾಕಿದ್ದೀವಿ ಅಲ್ವಾ ಅದರದ್ದು, ಮತ್ತು ಮೆಣಸು ಹಾಕಿರೋದು ಎಲ್ಲ ಖಾರ ಖಾರ ಒಂಥರ ಚೆನ್ನಾಗಿದೆ. ಕುಡಿತೀರಾ? ಹೇ ವೈಶು, ಅಲ್ಲಿ ವೈಶುಮ, hi, good morning. Good morning ಅಲ್ಲ, ಗುಡ್ ಈವ್ನಿಂಗ್. ನಿದ್ದೆ ಆಯಿತಾ? ಆಯ್ತಾ ನಿದ್ದೆ? ಸೊ ವೈಶುನು ಎದ್ದಾಯಿತು. ಸೊ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಫ್ರೆಂಡ್ ಮನೆ ಹತ್ರ ಹೋಗ್ತೀವಿ. ವೈಶುಮ, ಸೇ ಹಾಯ್. ಹಾಯ್.
ಹಾಯ್.
ಕೂದಲೆಲ್ಲ ಹೆಂಗೆ ಕೆದರ್ಕೊಂಡಿದ್ದಾಳೆ ನೋಡಿ. ಹೋಗೋಣ, ಆಂಟಿ ಮನೆ ಹತ್ರ ಹೋಗೋಣ. ಓಕೆ. ಬುಚ್ಚಿ ಹೋಗೋಣ.
ಹಾಲು ಕುಡಿದ್ಬಿಟ್ಟು ಹೋಗೋಣ.
ಬಾ. ಬಾಯ್, ನಿನ್ಗೂ ಹಾಲು ಕೊಡ್ಲಾ?
ತಲೆ ಬಾಚ್ತೀನಿ ಆಯ್ತಾ? ಇದೆಲ್ಲ ಕುಡಿಯೋದಿಲ್ಲ. ಹಾರ್ಲಿಕ್ಸ್ ಆದ್ರೆ ಡಬ್ಬ ಡಬ್ಬನೇ ತಿಂತಾಳೆ. ನಡಿ, ಬ್ರಷ್ ಮಾಡಿ ನಡಿ, ಹೋಗೋಣ. ಹೋಗು ಅಮ್ಮ. ವೈಶು, ಬ್ರಷ್ ಮಾಡ್ಕೊ ಹೋಗು. ಯಾಕೆ? ಬ್ರಷ್ ಮಾಡಿದ್ರೆ ಹಲ್ಲು ನೋವುತ್ತಾ? ಏ ಹೋಗೆ, ಬ್ರಷ್ ಮಾಡಿದ್ರೆ ಹಲ್ಲು ನೋವುತ್ತಂತೆ, ಡ್ರಾಮಾ ಮಾಡ್ತಿದ್ದಾಳೆ. ಹೋಗು, ಬ್ರಷ್ ಮಾಡ್ಕೊಂಡು ಹೋಗು. ಹೋಗೋಣ. ಶಿಲ್ಪಾ ಆಂಟಿ ಮನೆ ಹತ್ರ ಹೋಗಲ್ವಾ ಮೋನಿಕಾ?
ಸ್ನಾನ ಎಲ್ಲ ಬೆಳಗ್ಗೆನೆ ಮುಗ್ದಿತ್ತು. ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಪೂಜೆ ಮುಗಿಸಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಕೆಲವೊಬ್ಬರು ಮಾಲೆ ಹಾಕಿದಾಗ ಶಬರಿಮಲೆಗೆ ಹೋಗಿ ಬರೋವರೆಗೂ ಮಣ್ಣಿನ ದೀಪ ಇಟ್ಟು ಬರೋವರೆಗೂ ದೀಪ ಕೆಡದೆ ಇರೋ ರೀತಿ ನೋಡ್ಕೋತಾರೆ. ಬಟ್ ಅತ್ತೆ ಅವಾಗಿಂದನೂ ಆ ರೀತಿ ಫಾಲೋ ಮಾಡಲ್ಲ. ಸೊ ಹಾಗಾಗಿ ನಾನು ಅದನ್ನು ಇಟ್ಟಿಲ್ಲ. ಜಸ್ಟ್ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಪೂಜೆ ಮಾಡೋದಷ್ಟೇ.
ಸೊ ಪೂಜೆ ಮುಗೀತು, ಈಗ ಹೊರಡ್ತಾ ಇದ್ದೀವಿ. ಬರೀ ಹಾಯ್ ಮಾಡ್ತಾನೆ ಇರು. ಕೋಲ್ಡ್ ಆಗಿರೋದಕ್ಕೆ ಇಲ್ಲೆಲ್ಲ ಒಂಥರ ಕಿಚಿ ಕಿಚಿ ಫೀಲ್ ಆಗ್ತಾ ಇದೆ. ಹೋಗೋಣ. ಹಾಯ್ ಮಾಡು. ಹಾಂ.
ಪ್ರಾಕ್ಟೀಸ್.
ಶಿಲ್ಪಾ ಹಾಯ್, ಶಿಲ್ಪಾ ಹಾಯ್. ನಾಚ್ಕೋಬೇಡ ಬಿಡು, ಪರವಾಗಿಲ್ಲ.
ಇವರು ಫ್ಯಾಮಿಲಿ ಫ್ರೆಂಡು, 8 ಇಯರ್ಸಿಂದ ಪರಿಚಯ. ಅಂದರೆ ಮುನಿ ಫ್ರೆಂಡ್ ವೈಫ್ ಇವರು. ನನ್ನ ಪ್ರೀವಿಯಸ್ ವ್ಲಾಗ್ಸಲ್ಲಿ ಒಂದೆರಡು ಸಲ ನೋಡಿರ್ತೀರಾ.
ಹಾಯ್, ಶಿಲ್ಪಾ ಅಂತ ಇವರು.
ಅವ್ರಿಗೂ ಕೋಲ್ಡ್ ಕಾಫ್ ಆಗಿದೆ ಅಂತ ಅವರು ಸೇಮ್ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ರು.
ಕುಡಿಯಲ್ಲ ಅಂತ ಅವಳು ಕುಡಿಯಲ್ಲ ಅವಳು. ಸೊ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 10:30 ಆಯಿತು. ಊಟನೂ ಫ್ರೆಂಡ್ ಮನೇಲೇ ಮುಗಿಸ್ಕೊಂಡು ಬಂದ್ವಿ. ಸೊ ಹೀಗಿತ್ತು ಇವತ್ತಿನ ನನ್ನ ಡೇ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye.
Bye.
Good night. <laughs> Good night ಕ್ಲೀನಾಗಿ ಹೇಳು. Good night. ಅದು Vaishu style good night. Good night, bye.
Bye.